ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಹನ್ನೊಂದು ಮುಂದುವರಿದ ಭಾಗ, ಪುಟ ಸಂಖ್ಯೆ ನಾನ್ನೂರ ಎಂಬತ್ತಾರು ಮತ್ತು ನಾನ್ನೂರ ಎಂಬತ್ತೇಳು. ಪರಮಸತ್ಯವನ್ನು, ಪರಿಪೂರ್ಣ ಸತ್ಯವನ್ನು, ದೇವೋತ್ತಮ ಪರಮಪುರುಷನನ್ನು ಊಹಾತ್ಮಕ ಚಿಂತನೆಯಿಂದ ಅರ್ಥ ಮಾಡಿಕೊಳ್ಳುವುದು ಮೂಲತಃ ಸಾಧ್ಯವೇ ಇಲ್ಲ. ಏಕೆಂದರೆ ಪರಮಸತ್ಯನ ಸತ್ಯನ ಮಹಿಮೆ ಎಷ್ಟೆಂದರೆ ಮಾನಸಿಕ ಪ್ರಯತ್ನ ಒಂದರಿಂದಲೇ ಆತನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಪ್ರಭುವು ಅರ್ಜುನನಿಗೆ ಹೇಳುತ್ತಾನೆ. ಮನುಷ್ಯ ಎಷ್ಟೋ ಕೋಟಿ ವರ್ಷ ಊಹಾಪೋಹ ಮಾಡುತ್ತಾ ಇರಬಹುದು, ಆದರೆ ಆತನಲ್ಲಿ ಭಕ್ತಿ ಇಲ್ಲವಾದರೆ, ಪರಮಸತ್ಯನನ್ನು ಆತ ಪ್ರೀತಿಸದಿದ್ದರೆ ಅವನಿಗೆ ಕೃಷ್ಣ ಅಥವಾ ಪರಮಸತ್ಯ ಅರ್ಥವಾಗುವುದೇ ಇಲ್ಲ. ಭಕ್ತಿ ಸೇವೆಯಿಂದ ಮಾತ್ರ ಕೃಷ್ಣನು ಪ್ರಸನ್ನನಾಗುತ್ತಾನೆ. ತನ್ನ ಊಹಾತೀತ ಶಕ್ತಿಯಿಂದ ಅವನು ಪರಿಶುದ್ಧ ಭಕ್ತನ ಹೃದಯಕ್ಕೆ ಪ್ರತ್ಯಕ್ಷನಾಗಬಲ್ಲ. ಪರಿಶುದ್ಧ ಭಕ್ತನು ತನ್ನ ಹೃದಯದಲ್ಲಿ ಕೃಷ್ಣನನ್ನು ಸದಾ ನೆಲೆಗೊಳಿಸಿಕೊಂಡಿರುತ್ತಾನೆ. ಸೂರ್ಯನಂತಿರುವ ಕೃಷ್ಣನ ಸನ್ನಿಧಿಯಲ್ಲಿ ಅಜ್ಞಾನದ ಕತ್ತಲೆಯು ಕೂಡಲೇ ಚದುರಿ ಹೋಗುತ್ತದೆ. ಪರಿಶುದ್ಧ ಭಕ್ತನಿಗೆ ಕೃಷ್ಣನು ತೋರುವ ವಿಶೇಷ ಅನುಕಂಪ ಇದು. ಲಕ್ಷಾಂತರ ಜನ್ಮಗಳಲ್ಲಿ ಪಡೆದ ಐಹಿಕ ಸಹವಾಸದ ಕಲ್ಮಶದ ಸೋಂಕಿ ಸೋಂಕಿನಿಂದ ಮನುಷ್ಯನ ಹೃದಯವನ್ನು ಪ್ರಾಪಂಚಿಕತೆಯ ಧೂಳು ಮುಚ್ಚಿಬಿಟ್ಟಿರುತ್ತದೆ. ಆದರೆ ಅವನು ಭಕ್ತಿ ಸೇವೆಯಲ್ಲಿ ನಿರತನಾಗಿದ್ದರೆ ಮತ್ತು ಸದಾ ಹರೇ ಕೃಷ್ಣ ಸಂಕೀರ್ತನೆ ಮಾಡುತ್ತಿದ್ದರೆ ಧೂಳು ಶೀಘ್ರವಾಗಿ ಹೊರಟು ಹೋಗಿ ಮನುಷ್ಯನು ಪರಿಶುದ್ಧ ಜ್ಞಾನದ ನೆಲೆಗೆ ಏರುತ್ತಾನೆ. ಕಟ್ಟಕಡೆಯ ಗುರಿಯಾದ ವಿಷ್ಣುವನ್ನು ಈ ಸಿ ಈ ಸಂಕೀರ್ತನೆಯಿಂದ ಮತ್ತು ಭಕ್ತಿ ಸೇವೆಯಿಂದ ಮಾತ್ರ ಮುಟ್ಟಲು ಸಾಧ್ಯ. ಊಹಾತ್ಮಕ ಚಿಂತನೆ ಅಥವಾ ವಾದದಿಂದ ಸಾಧ್ಯವಿಲ್ಲ. ಪರಿಶುದ್ಧ ಭಕ್ತನು ಪ್ರಾಪಂಚಿಕ ಅಗತ್ಯಗಳ ವಿಷಯವಾಗಿ ಆತಂಕ ಪಟ್ಟುಕೊಳ್ಳಬೇಕಾಗಿಲ್ಲ. ಏಕೆಂದರೆ ಅವನು ತನ್ನ ಹೃದಯದಿಂದ ಕತ್ತಲನ್ನು ತೊಡೆದು ಹಾಕಿದಾಗ ಪರಮಪ್ರಭುವು ಭಕ್ತನ ಪ್ರೇಮಪೂರ್ವಕ ಭಕ್ತಿ ಸೇವೆಯಿಂದ ಸುಪ್ರೀತನಾಗಿ ತಾನಾಗಿಯೇ ಎಲ್ಲವನ್ನೂ ಒದಗಿಸುತ್ತಾನೆ. ಭಗವದ್ಗೀತೆಯ ಉಪದೇಶಗಳ ಸಾರ ಇದೆ. ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದವನು ಪರಮಪ್ರಭುವಿಗೆ ಸಂಪೂರ್ಣವಾಗಿ ಶರಣಾದ ಆತ್ಮನಾಗಬಲ್ಲ. ಭಕ್ತಿ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಬಲ್ಲ. ಪ್ರಭುವೇ ಹೊಣೆಯನ್ನು ವಹಿಸಿಕೊಂಡಾಗ ಮನುಷ್ಯನು ಎಲ್ಲ ಬಗೆಯ ಪ್ರಾಪಂಚಿಕ ಪ್ರಯತ್ನಗಳಿಂದ ಸಂಪೂರ್ಣವಾಗಿ ಬಿಡುಗಡೆ ಹೊಂದುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಸಂಪೂರ್ಣ ಆಗತ್ತೆ. ಈ ಭಾಗದಲ್ಲಿ ಕೂಡ ಪ್ರಭುಪಾದರು ಪರಮಸತ್ಯ ಅಂದರೆ ಏನು ಅಂದರೆ ಪರಮಸತ್ಯನ ಯಾವ ರೀತಿ ಇರ್ತಾರೆ ಅಂದರೆ ಸಾಮಾನ್ಯವಾಗಿ ಆಂಗ್ಲ ಭಾಷೆಯಲ್ಲಿ ಅಬ್ಸಲ್ಯೂಟ್ ಟ್ರೂತ್ ಅಂತ ಹೇಳ್ತಾರೆ.
ಅದನ್ನ ಈ ಭಾಗದಲ್ಲಿ ಅದರಲ್ಲೂ ಮುಖ್ಯವಾಗಿ ಪರಮ ಸತ್ಯ, ಪರಿಪೂರ್ಣ ಸತ್ಯ, ದೇವೋತ್ತಮ ಪರಮಪುರುಷ ನನ್ನ ಅರ್ಥ ಮಾಡ್ಕೋಬೇಕಾದ್ರೆ ಕೇವಲ ಭಕ್ತಿ ಸೇವೆಯಿಂದ ಮಾತ್ರ ಸಾಧ್ಯ. ಬೇರೆ ರೀತಿಯಲ್ಲಿ ಅದರಲ್ಲೂ ಮುಖ್ಯವಾಗಿ ಊಹಾತ್ಮಕ ಚಿಂತನೆಯಿಂದ ಅಥವಾ ತಮ್ಮ ಜ್ಞಾನದಿಂದ ಅಥವಾ ತಮ್ಮ ವಿದ್ವಾ ವಿದ್ವಾಂಸವನ್ನು ಪಡೆದಿರ್ತಕ್ಕಂಥ ಜ್ಞಾನಿಗಳು ಏನೆಲ್ಲ ಊಹಾಪೋಹ ಮಾಡ್ತಾರೆ ಅನ್ನೋದನ್ನ ಕೂಡ ಇಲ್ಲಿ ಹೇಳಿದ್ದಾರೆ. ಆದರೆ ಪರಮ ಸತ್ಯವನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಮಗೆ ಭಕ್ತಿ ಸೇವೆಯಿಂದ ಮಾತ್ರ ಸಾಧ್ಯ. ಅದು ಕೃಷ್ಣ ಭಕ್ತಿ ಸೇವೆಯಿಂದ ಯಾರು ಸೇವೆ ಮಾಡ್ತಾ ಇರ್ತಾರೆ ಅಂಥವರಿಗೆ ಪ್ರಸನ್ನನಾಗ್ತಾನೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಸಾಮಾನ್ಯ ಜನರು ಊಹಾತೀತ ಶಕ್ತಿಯಿಂದ ಯಾ ಯಾರು ಯಾವ ರೀತಿಯಲ್ಲಿ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ ಅವರೆಲ್ಲ ವಿಫಲರಾಗಿದ್ದಾರೆ ಅನ್ನೋದನ್ನ ನಾವು ನೋಡ್ತೀವಿ. ಅದರಲ್ಲೂ ಭಕ್ತಿ ಸೇವೆಯಿಂದ ಮಾತ್ರ ಯಾತಕ್ಕೆ ಕೃಷ್ಣ ಪ್ರಸನ್ನನಾಗ್ತಾನೆ ಅನ್ನೋದನ್ನ ನಾವು ಯೋಚನೆ ಮಾಡೋದಾದ್ರೆ, ಏನು ಭಗವದ್ಗೀತೆಯಲ್ಲಿ ಏನು ಕರ್ಮ ಯೋಗ ಮತ್ತೆ ಜ್ಞಾನ ಯೋಗ ಮತ್ತೆ ಭಕ್ತಿ ಯೋಗ ಅಂತ ಏನು ವರ್ಣನೆ ಮಾಡಿದ್ದಾನೆ, ನಂತರ ಸಾಕಷ್ಟು ಜಾಗದಲ್ಲಿ ಭಗವಂತ ಕೇವಲ ಭಕ್ತಿಯಿಂದ ಮಾತ್ರ, ಅದರಲ್ಲೂ ಭಕ್ತಿ ಸೇವೆಯಿಂದ ಮಾತ್ರ ಭಗವಂತನನ್ನು ಅರ್ಥ ಮಾಡ್ಕೋಬಹುದು, ನಂತರ ಭಕ್ತರಾಗಿದ್ರೆ ಮಾತ್ರ ಭಗವದ್ಗೀತೆ ಕೂಡ ಅರ್ಥ ಆಗತ್ತೆ ಅಂತ ಹೇಳಿದ್ದಾನೆ. ಅದು ಮುಖ್ಯವಾಗಿ ಅರ್ಜುನನಿಗೆ ಉಪದೇಶ ಮಾಡುವಾಗ ನೀನು ನನ್ನ ಭಕ್ತ ಮತ್ತು ನನ್ನ ಸ್ನೇಹಿತ ಅಂತ ಕೂಡ ಹೇಳಿರೋದನ್ನ ನಾವು ಜ್ಞಾಪಿಸ್ಕೊಂಡಾಗ, ನಾವು ಕೂಡ ಭಗವಂತನನ್ನ ಅರ್ಥ ಮಾಡ್ಕೋಬೇಕಾದ್ರೆ ಪರಿಶುದ್ಧ ಭಕ್ತರು ಯಾರಿರ್ತಾರೆ ಅವರ ಸೇವೆಯಲ್ಲಿ ನಾವು ಮೊದಲು ಅವರಿಗೆ ಸೇವೆ ಮಾಡೋದನ್ನ ನಾವು ಕಲ್ತ್ಕೊಂಡಾಗ ನಂತರ ಒಂದು ದಿನ ನಾವು ಕೂಡ ಪರಿಶುದ್ಧ ಭಕ್ತರಾಗಿ ಭಗವಂತನನ್ನ ನಾವು ಸೇವೆ ಮಾಡೋದಕ್ಕೆ ಅವಕಾಶ ಕೂಡ ಸಿಗತ್ತೆ. ಅದರಲ್ಲೂ ಮುಖ್ಯವಾಗಿ ಪರಿಶುದ್ಧ ಭಕ್ತನು ತನ್ನ ಹೃದಯದಲ್ಲಿ ಕೃಷ್ಣನನ್ನು ಸದಾ ನೆಲೆಗೊಳಿಸಿಕೊಂಡಿರುತ್ತಾನೆ. ಸೂರ್ಯನಂತಿರುವ ಕೃಷ್ಣನ ಸನ್ನಿಧಿಯಲ್ಲಿ ಅಜ್ಞಾನದ ಕತ್ತಲೆಯು ಕೂಡಲೇ ಚದುರಿ ಹೋಗುತ್ತದೆ. ಇದು ಬಹಳ ಮುಖ್ಯ. ಯಾತಕ್ಕಂದ್ರೆ ನಾವು ರೂಮ್ ಒಳಗಡೆ ಇದ್ದಾಗ ನಮ್ಮನ್ನ ನಾವು ನೋಡೋಕ್ಕಾಗೋದಿಲ್ಲ, ಯಾಕಂದ್ರೆ ಎಲೆಕ್ಟ್ರಿಸಿಟಿ ಇಲ್ಲ ಅಂದ್ರೆ ನಾವು ಕತ್ತಲಲ್ಲಿ ಕೂತಿರ್ತೀವಿ. ಆದರೆ ಬೆಳಗಿನ ಜಾವ ನಮಗೆ ಯಾವಾಗ ಸೂರ್ಯೋದಯ ಆಗತ್ತೆ ಅವಾಗ ಹೊರಗಡೆ ಬಂದಾಗ ನಾವು ಸೂರ್ಯನನ್ನ ನೋಡ್ಬೋದು, ನಮ್ಮನ್ನ ನಾವು ನೋಡ್ಬೋದು, ಪ್ರಕೃತಿಯನ್ನ ಕೂಡ ನಾವು ವೀಕ್ಷಣೆ ಮಾಡ್ಬೋದು. ಅದೇ ರೀತಿ ಯಾವಾಗ ಭಗವಂತ ಭಕ್ತರಲ್ಲಿ ಹೃದಯದಲ್ಲಿ ಇದ್ಕೊಂಡು ತನ್ನ ದೀಪನ ಯಾವ ರೀತಿ ಬೆಳಗ್ತಾನೆ ಅಂದ್ರೆ ಅಜ್ಞಾನವನ್ನ ನಾಶ ಮಾಡಿ ಪ್ರಕಾಶ ಬೀರುವಂತ ದೀಪನ ಯಾವಾಗ ಬೆಳಗ್ತಾನೆ, ಆಗ ನಮಗೆ ಪ್ರತಿಯೊಂದು ಯಾವ ರೀತಿ ಇದೆ, ಎಲ್ಲಿದೆ, ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೂಡ ಭಗವಂತನೇ ಕೊಡ್ತಾನೆ, ನೋಡೋ ದೃಷ್ಟಿ ಕೂಡ ಕೊಡ್ತಾನೆ. ಆದ್ರೆ ಮುಂದಿನ ಭಾಗದಲ್ಲಿ ಲಕ್ಷಾಂತರ ಜನ್ಮಗಳಲ್ಲಿ ಪಡೆದ ಐಹಿಕ ಸಹವಾಸ ಅಂದ್ರೆ ನಾವು ಹಿಂದೆ ಎಷ್ಟು ಎಷ್ಟು ಕೋಟಿ ಕೋಟಿ ಜನ್ಮಗಳಲ್ಲಿ ಈ ಐಹಿಕ ಪ್ರಪಂಚದಲ್ಲಿ ಬಂದು ಬೇರೆ ಬೇರೆ ಶರೀರಗಳನ್ನ ತಗೊಂಡು ಹೋಗಿರ್ತೀವಿ. ಆ ಧೂಳು ಇನ್ನೂ ಹೀಗೆ ಹಾಗೆ ಇರತ್ತೆ ಅಂದ್ರೆ ಅದಕ್ಕೆ ಉದಾಹರಣೆ ಏನ್ ಹೇಳ್ತಾರೆ ಅಂದ್ರೆ ಆಚಾರ್ಯರು ಸುಮಾರು ವರ್ಷಗಳ ಕಾಲ ಒಂದು ಬಟ್ಟೆಯನ್ನ ನೀವು ಹಾಕೊಂಡೇ ಇದ್ರೆ ಅದನ್ನ ಒಗೆಯಕ್ಕೆ ಹೋದ್ರೆ ಏನಾಗತ್ತೆ ಅಂದ್ರೆ ಅದು ಪೀಸ್ ಪೀಸ್ ಆಗ್ಬಿಡತ್ತೆ, ಕಿತ್ತೋಗತ್ತೆ. ಅಂದ್ರೆ ಆ ರೀತಿ ನಮ್ಮ ಹೃದಯದಲ್ಲಿರ್ತಕ್ಕಂಥ ಧೂಳು ಎಷ್ಟಿದೆ ಅಂದ್ರೆ ಅದನ್ನ ಒಂದೇ ಜನ್ಮದಲ್ಲಿ, ಅದು ಈ ಜನ್ಮದಲ್ಲೇ ನಾನು ಅದನ್ನ ಪೂರ್ತಿಯಾಗಿ ನಾಶ ಮಾಡ್ತೀನಿ ಅಥವಾ ಕ್ಲೀನ್ ಮಾಡ್ಕೊಳ್ತೀನಿ ಅನ್ನೋದು ಬಹಳ ಕಷ್ಟ ಆಗತ್ತೆ. ಆದ್ರೆ ಭಗವಂತ ಸಹಾಯ ಮಾಡಿದ್ರೆ ಅದು ಬಹಳ ಸುಲಭ ಕೂಡ ಆಗತ್ತೆ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಐಹಿಕ ಜಗತ್ತಿನಲ್ಲಿ ನಾವು ಯಾವಾಗ ಬಂದ್ರಿ, ಯಾಕೆ ಬಂದಿದ್ದು ಅಂತ ಗೊತ್ತಾಯ್ತು. ಏನು ವೈಕುಂಠದಲ್ಲಿ ಅಥವಾ ಕೃಷ್ಣಲೋಕದಲ್ಲಿ ನಾವು ಭಗವಂತನ ತರನೇ ಸಂತೋಷ ಪಡಬೇಕು, ಭಗವಂತನ ತರನೇ ಯಜಮಾನ ಆಗ್ಬೇಕು ಅಂತ ಯಾವಾಗ ನಮ್ಗೆ ಆಸೆ ಬಂತು, ಆಗ ಭಗವಂತ ನಮ್ಮನ್ನ ಈ ಐಹಿಕ ಪ್ರಪಂಚಕ್ಕೆ ಕಳಿಸ್ದ. ಆದ್ರೆ ಈ ಐಹಿಕ ಪ್ರಪಂಚಕ್ಕೆ ಬಂದು ನಾವು ಈ ಜಂಜಾಟದಲ್ಲಿ, ಈ ಲೋಕದಲ್ಲಿ ನಾವು ನಮ್ಮನ್ನ ನಾವು ಯಜಮಾನರಾಗೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ನಮ್ಗೆ ಆಧ್ಯಾತ್ಮಿಕ ಲೋಕ ಎಲ್ಲಿದೆ, ಹೇಗಿದೆ ಅನ್ನೋದನ್ನ ನಾವು ಮರ್ತು ಬಿಟ್ಟಿದ್ವಿ. ಆದ್ರೆ ಆಕಸ್ಮಿಕವಾಗಿ ಗುರುಗಳ ಆಶ್ರಯ ನಮಗ್ ಸಿಕ್ಕಿದಾಗ ನಮ್ಗೇನಾಗತ್ತೆ ಅಂದ್ರೆ ನಮ್ಮ ಹಳೆಯ ನೆನಪುಗಳನ್ನ ಅವರು ಮತ್ತೆ ಜ್ಞಾಪಿಸ್ಕೊಳ್ಳೋ ರೀತಿಯಲ್ಲಿ ಮಾಡ್ತಾರೆ. ಆಗ ಅವರ ಸಹಾಯದಿಂದ ನಾವು ಭಕ್ತಿ ಸೇವೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೋಬೋದೇ ಹೊರತು ನಾವಾಗ ನಾವು ಏನೇ ಪ್ರಯತ್ನ ಮಾಡಿದ್ರು ಅದು ಸಾಧ್ಯ ಇಲ್ಲ. ಆದ ಕಾರಣ ಭಗವಂತ ಕೂಡ ಹೇಳ್ತಾನೆ, ಆಧ್ಯಾತ್ಮಿಕ ಗುರುಗಳ ಆಶ್ರಯ ಬಹಳ ಮುಖ್ಯ ಅಂತ. ಅದೇ ರೀತಿಯಲ್ಲಿ ಇಲ್ಲಿ ಈ ಭಾಗದಲ್ಲಿ ಕೊನೆಯ ಭಾಗದಲ್ಲಿ ಪ್ರಭುಪಾದರು ಬಹಳ ಸ್ಪಷ್ಟವಾಗಿ ಭಗವದ್ಗೀತೆಯ ಉಪದೇಶಗಳ ಸಾರ ಏನಪ್ಪಾ ಅಂದ್ರೆ, ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದವನು ಪರಮಪ್ರಭುವಿಗೆ ಸಂಪೂರ್ಣವಾಗಿ ಶರಣಾದ ಆತ್ಮನಾಗಬಲ್ಲ, ಭಕ್ತಿ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಬಲ್ಲ. ಪ್ರಭುವೇ ಹೊಣೆಯನ್ನು ವಹಿಸಿಕೊಂಡಾಗ ಆ ಮನುಷ್ಯನು ಎಲ್ಲ ಬಗೆಯ ಪ್ರಾಪಂಚಿಕ ಪ್ರಯತ್ನಗಳಿಂದ ಸಂಪೂರ್ಣವಾಗಿ ಬಿಡುಗಡೆ ಹೊಂದುತ್ತಾನೆ ಅನ್ನೋ ವಿಷಯನ ಹೇಳ್ತಾ ಮುಕ್ತಾಯ ಮಾಡ್ತಾರೆ ಈ ಭಾವಾರ್ಥದಲ್ಲಿ. ಅಂದ್ರೆ ನಾವು ಭಗವದ್ಗೀತೆಯನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರೆ ಒಂದು ದಿನ ನಾವು ಕೂಡ ಭಗವಂತನಿಗೆ ಶರಣಾಗತರಾಗ್ತೀವಿ. ಅಂದ್ರೆ ಎಲ್ಲಿವರೆಗೂ ನಮಗೆ ಶರಣಾಗತರಾಗೋದಕ್ಕೆ ಅವಕಾಶ ಸಿಗಲಿಲ್ಲ ಅಥವಾ ಇನ್ನೂ ನಾವು ಅದರ ಬಗ್ಗೆ ಅಷ್ಟೊಂದು ಆಸಕ್ತಿ ತೋರಿಸ್ಲಿಲ್ಲ ಅಂತ ನಾವು ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡ್ರೆ, ಆದ್ರೆ ಅದಕ್ಕೆ ಅದಕ್ಕೆ ಉತ್ತರ ಏನಪ್ಪಾ ಅಂದ್ರೆ, ಯಾರು ಭಗವದ್ಗೀತೆಯನ್ನ ಅಧ್ಯಯನ ಮಾಡ್ತಾನೇ ಇರ್ತಾರೆ, ಅರ್ಥ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಓದ್ತಾ ಇರ್ತಿದ್ದೀನಿ, ಓದ್ಬೇಕು ಅಂತ ಹೇಳಿದ್ದಾರೆ, ದಿವಸ ಭಗವದ್ಗೀತೆ ಓದೋದ್ರಿಂದ ತುಂಬಾ ಒಳ್ಳೇದು ಅಂತ ಹೇಳಿದ್ದಾರೆ, ಓದೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಓದ್ತಾ ಇದ್ದೀನಿ, ಅರ್ಥ ಆಗ್ಲಿಲ್ಲ ಆದ್ರೂ ಬಿಡ್ತಾ ಇಲ್ಲ, ಆದ್ರೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದ್ರೆ ಅದರ ಫಲಿತಾಂಶ ಏನಪ್ಪಾ ಅಂದ್ರೆ, ಯಾವಾಗ ಭಗವಂತನಿಗೆ ನಾನು ಶರಣಾಗ್ತೀನಿ ಆಗ ನನಗೆ ನಿಜವಾಗ್ಲೂ ಭಗವದ್ಗೀತೆ ಅರ್ಥ ಆಯ್ತು ಅಂತ ತಿಳ್ಕೋಬೇಕು. ಅದನ್ನು ಅದನ್ನ ಈ ಭಾಗದಲ್ಲಿ ಪ್ರಭುಪಾದರು ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾರು ಭಗವಂತನಿಗೆ ಶರಣಾಗ್ತಾರ ಶರಣಾಗತರಾಗ್ತಾರೆ ಅಂಥವ್ರಿಗೆ ಭಗವದ್ಗೀತೆ ಅಂದ್ರೆ ಏನು ಅಂತ ಅರ್ಥ ಆಗಿದೆ. ಯಾರು ಭಗವಂತನಿಗೆ ಶರಣಾಗತರಾಗದೆ ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ, ನೋಡೋಣ ನೋಡೋಣ ಅಂತ ಯಾರು ಕಾಲವನ್ನ ಮುಂದಕ್ಕೆ ಹಾಕ್ತಾ ಇರ್ತಾರೆ ಅವ್ರಿಗೆ ನಿಜವಾಗ್ಲೂ ಭಗವದ್ಗೀತೆ ಅರ್ಥ ಆಗಿಲ್ಲ ಅಂತ ನಾವು ತಿಳ್ಕೊಬೋದು. ಅದನ್ನ ಹೇಳ್ತಾ ಈ ಭಾಗದಲ್ಲಿ ಇರ್ತಕ್ಕಂಥ ವಿಷಯ, ಅದರಲ್ಲೂ ಮುಖ್ಯವಾಗಿ ಹೃದಯದಲ್ಲಿ ಕೂತಿರ್ತಕ್ಕಂಥ ಪರಮಾತ್ಮ ನಮ್ಮ ಅಜ್ಞಾನನ ನಾಶ ಮಾಡ್ತಾನೆ, ನಮ್ಮ ಹೃದಯದಲ್ಲಿ ಬೆಳಕನ್ನ ಕೊಡ್ತಾನೆ. ನಂತರ ನಮಗೆ ಏನು ಸೂರ್ಯೋದಯ ಆಗಿದ ತಕ್ಷಣ ನಾವು ಹೊರಗಡೆ ಬಂದ ತಕ್ಷಣ ನಮಗೆ ಪ್ರತಿಯೊಂದು ಯಾವ ರೀತಿ ಕಾಣಿಸುತ್ತೆ ಅದೇ ರೀತಿ ನಮ್ಮ ಜೀವನ ಯಾವ ರೀತಿ ಇತ್ತು ಹಿಂದೆ, ಈಗ ಹೇಗಿದೆ, ಅದರಲ್ಲೂ ಮುಖ್ಯವಾಗಿ ನಾವು ಭಗವದ್ಗೀತೆಯನ್ನು ಶ್ರವಣ ಮಾಡ್ತಾ ಇದ್ದಾಗ ನಮಗೆ ಸಿಗ್ತಕ್ಕಂಥ ಆನಂದ, ನಂತರ ಈ ದೇಹನ ಮುಕ್ತಾಯ ಮಾಡಿದ ಮೇಲೆ ನಾವು ಹೋಗೋ ಜಾಗ, ಅದರ ತೀರ್ಮಾನ ಅದು ಅಥವಾ ಅದರ ನಿರ್ಣಯ ಯಾವ ರೀತಿ ಇರುತ್ತೆ, ಅದರಲ್ಲೂ ಮುಖ್ಯವಾಗಿ ನಾವು ಭಗವಂತನಿಗೆ ಶರಣಾಗತರಾದರೆ ನಮ್ಮ ಭಗವದ್ಗೀತೆಯ ಅಧ್ಯಯನ, ಭಗವದ್ಗೀತೆಯ ಶ್ರವಣ ಎಲ್ಲ ಸಂಪೂರ್ಣ ಆಗತ್ತೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಶ್ಲೋಕಕ್ಕೆ ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.